ಇನ್ನು ಸಚಿವ ಸಂಪುಟದಿಂದ kn Rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂಪುಟದಿಂದ kn Rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ದುರಾಡಳಿತ ಇದಕ್ಕೆ ಕಾರಣವಾಗಿದೆ. ಶಾಸಕ ಸಚಿವರನ್ನ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಎಂಎಲ್ಸಿ ಎಚ್ Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಿಂದಲೇ ಶುರುವಾಗಿದೆ. ಕ್ರಾಂತಿಯಂತೂ ಆಗೇ ಆಗುತ್ತೆ ಅಂತ ಎಚ್ Vishwanath ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. kn Rajanna ಅವರ ವಜಾ ಹಿನ್ನೆಲೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ ಎಚ್ Vishwanath ಅವರು. ಸಚಿವ ಸಂಪುಟದಿಂದ ರಾಜಣ್ಣನವರ ಕಿಕ್ಔಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂತಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಯಾಕೆಂತಂದ್ರೆ ಎರಡೆರಡು ತರ ನಮ್ಮ ಇದರಲ್ಲೇ ಬರ್ತಾ ಇದೆ, ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದ್ ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಒಂದ್ ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವನ ಸ್ವಂತ ಕ್ಯಾಬಿನೆಟ್ ಸಚಿವನ ನಡೆಸಿಕೊಳ್ಳುವಂತ ನಡವಳಿಕೆ ಇವೆಲ್ಲ ಶಾಸಕರನ್ನ, ಮಂತ್ರಿಗಳನ್ನ ದಂಗೆ.
ಇನ್ನು ಸಚಿವ ಸಂಪುಟದಿಂದ kn Rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂಪುಟದಿಂದ kn Rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ದುರಾಡಳಿತ ಇದಕ್ಕೆ ಕಾರಣವಾಗಿದೆ. ಶಾಸಕ ಸಚಿವರನ್ನ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಎಂಎಲ್ಸಿ ಎಚ್ Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಿಂದಲೇ ಶುರುವಾಗಿದೆ. ಕ್ರಾಂತಿಯಂತೂ ಆಗೇ ಆಗುತ್ತೆ ಅಂತ ಎಚ್ Vishwanath ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. kn Rajanna ಅವರ ವಜಾ ಹಿನ್ನೆಲೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ ಎಚ್ Vishwanath ಅವರು. ಸಚಿವ ಸಂಪುಟದಿಂದ ರಾಜಣ್ಣನವರ ಕಿಕ್ಔಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂತಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಯಾಕೆಂತಂದ್ರೆ ಎರಡೆರಡು ತರ ನಮ್ಮ ಇದರಲ್ಲೇ ಬರ್ತಾ ಇದೆ, ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದ್ ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಒಂದ್ ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವನ ಸ್ವಂತ ಕ್ಯಾಬಿನೆಟ್ ಸಚಿವನ ನಡೆಸಿಕೊಳ್ಳುವಂತ ನಡವಳಿಕೆ ಇವೆಲ್ಲ ಶಾಸಕರನ್ನ, ಮಂತ್ರಿಗಳನ್ನ ದಂಗೆ.
ಇನ್ನು ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ದುರಾಡಳಿತ ಇದಕ್ಕೆ ಕಾರಣವಾಗಿದೆ. ಶಾಸಕ ಸಚಿವರನ್ನ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಎಂಎಲ್ಸಿ ಎಚ್ ವಿಶ್ವನಾಥ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಿಂದಲೇ ಶುರುವಾಗಿದೆ. ಕ್ರಾಂತಿಯಂತೂ ಆಗೇ ಆಗುತ್ತೆ ಅಂತ ಎಚ್ ವಿಶ್ವನಾಥ್ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. kn rajanna ಅವರ ವಜಾ ಹಿನ್ನೆಲೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ ಎಚ್ ವಿಶ್ವನಾಥ್ ಅವರು. ಸಚಿವ ಸಂಪುಟದಿಂದ ರಾಜಣ್ಣನವರ ಕಿಕ್ಔಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂತಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಯಾಕೆಂತಂದ್ರೆ ಎರಡೆರಡು ತರ ನಮ್ಮ ಇದರಲ್ಲೇ ಬರ್ತಾ ಇದೆ. ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದ್ ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಒಂದ್ ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವರ ಸ್ವಂತ ಕ್ಯಾಬಿನೆಟ್ ಸಚಿವರನ್ನ ನಡೆಸಿಕೊಳ್ಳುವಂತ ನಡವಳಿಕೆ ಇವೆಲ್ಲ ಶಾಸಕರನ್ನ, ಮಂತ್ರಿಗಳನ್ನ ದಂಗೆ.
ಇನ್ನು ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ದುರಾಡಳಿತ ಇದಕ್ಕೆ ಕಾರಣವಾಗಿದೆ. ಶಾಸಕ ಸಚಿವರನ್ನ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಎಂಎಲ್ಸಿ ಎಚ್ ವಿಶ್ವನಾಥ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಿಂದಲೇ ಶುರುವಾಗಿದೆ. ಕ್ರಾಂತಿಯಂತೂ ಆಗೇ ಆಗುತ್ತೆ ಅಂತ ಎಚ್ ವಿಶ್ವನಾಥ್ ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. kn rajanna ಅವರ ವಜಾ ಹಿನ್ನೆಲೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ ಎಚ್ ವಿಶ್ವನಾಥ್ ಅವರು. ಸಚಿವ ಸಂಪುಟದಿಂದ ರಾಜಣ್ಣನವರ ಕಿಕ್ಔಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂತಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಯಾಕೆಂತಂದ್ರೆ ಎರಡೆರಡು ತರ ನಮ್ಮ ಇದರಲ್ಲೇ ಬರ್ತಾ ಇದೆ. ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದ್ ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಒಂದ್ ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವರ ಸ್ವಂತ ಕ್ಯಾಬಿನೆಟ್ ಸಚಿವರನ್ನ ನಡೆಸಿಕೊಳ್ಳುವಂತ ನಡವಳಿಕೆ ಇವೆಲ್ಲ ಶಾಸಕರನ್ನ, ಮಂತ್ರಿಗಳನ್ನ ದಂಗೆ.
ಇನ್ನು ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ದುರಾಡಳಿತ ಇದಕ್ಕೆ ಕಾರಣವಾಗಿದೆ. ಶಾಸಕ ಸಚಿವರನ್ನ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಎಂಎಲ್ಸಿ ಎಚ್ Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಿಂದಲೇ ಶುರುವಾಗಿದೆ, ಕ್ರಾಂತಿಯಂತೂ ಆಗೇ ಆಗುತ್ತೆ ಅಂತ ಎಚ್ Vishwanath ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. kn rajanna ಅವರ ವಜಾ ಹಿನ್ನೆಲೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ ಎಚ್ Vishwanath ಅವರು. ಸಚಿವ ಸಂಪುಟದಿಂದ ರಾಜಣ್ಣನವರ ಕಿಕ್ಔಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಯಾಕೆಂತಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಯಾಕೆಂತಂದ್ರೆ ಎರಡೆರಡು ತರ ನಮ್ಮ ಇದರಲ್ಲೇ ಬರ್ತಾ ಇದೆ, ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದ್ ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಒಂದ್ ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವರ ಸ್ವಂತ ಕ್ಯಾಬಿನೆಟ್ ಸಚಿವರನ್ನ ನಡೆಸಿಕೊಳ್ಳುವಂತ ನಡವಳಿಕೆ ಇವೆಲ್ಲ ಶಾಸಕರನ್ನ, ಮಂತ್ರಿಗಳನ್ನ ದಂಗೆ.
ಇನ್ನು ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ದುರಾಡಳಿತ ಇದಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಸಚಿವ ಸಂಪುಟದಿಂದ kn rajanna ವಜಾಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರ ದುರಾಡಳಿತ ಇದಕ್ಕೆ ಕಾರಣವಾಗಿದೆ. ಶಾಸಕ ಸಚಿವರನ್ನ ಸರಿಯಾಗಿ ನಡೆಸಿಕೊಳ್ತಾ ಇಲ್ಲ ಸಿಎಂ ಸಿದ್ದರಾಮಯ್ಯನವರು. ಬೆಂಗಳೂರಿನಲ್ಲಿ ಎಂಎಲ್ಸಿ ಎಚ್ Vishwanath ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಆಗಸ್ಟ್ನಿಂದಲೇ ಶುರುವಾಗಿದೆ, ಕ್ರಾಂತಿಯಂತೂ ಆಗೇ ಆಗುತ್ತೆ ಅಂತ ಎಚ್ Vishwanath ಅವರು ವಾಗ್ದಾಳಿಯನ್ನ ಮಾಡಿದ್ದಾರೆ. kn rajanna ಅವರ ವಜಾ ಹಿನ್ನೆಲೆಯಲ್ಲಿ ಈ ಮಾತನ್ನ ಹೇಳಿದ್ದಾರೆ ಎಚ್ Vishwanath ಅವರು. ಸಚಿವ ಸಂಪುಟದಿಂದ ರಾಜಣ್ಣನವರ ಕಿಕ್ಔಟ್ ಮಾಡಿರುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಯಾಕೆಂತಂದ್ರೆ ಇಲ್ಲಿ ರಾಜಣ್ಣ ರಾಜೀನಾಮೆ ಕೊಟ್ಟರು ಅಥವಾ ಗವರ್ನರ್ ಕಡೆಯಿಂದ ಹೊರಗೆ ಹಾಕ್ಸಿದ್ರು ಗೊತ್ತಾಗ್ತದೆ, ಆ ಸತ್ಯನೇ ಗೊತ್ತಾಗ್ತದೆ. ಯಾಕೆಂತಂದ್ರೆ ಎರಡೆರಡು ತರ ನಮ್ಮ ಇದರಲ್ಲೇ ಬರ್ತಾ ಇದೆ, ರಾಜಣ್ಣನ ಗವರ್ನರು ಅನಾಮತ್ ಎತ್ತು ಹೊರಗೆ ಎಸ್ತಿದ್ದಾರೆ ಅಂತ, ಇನ್ನೊಂದ್ ಕಡೆಯಲ್ಲಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಬರ್ತಾರೆ. ಒಂದ್ ರೀತಿಯಲ್ಲಿ ಅಶಾಂತಿ, ಕ್ಷೋಭೆ ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ. ಯಾಕೆಂತಂದ್ರೆ ಈ ಸಿದ್ದರಾಮಯ್ಯನ ದುರಹಂಕಾರ ಮತ್ತು ಅವರ ಸ್ವಂತ ಕ್ಯಾಬಿನೆಟ್ ಸಚಿವರನ್ನ ನಡೆಸಿಕೊಳ್ಳುವಂತ ನಡವಳಿಕೆ ಇವೆಲ್ಲ ಶಾಸಕರನ್ನ, ಮಂತ್ರಿಗಳನ್ನ ದಂಗೆ.